ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗ್ರಹಣದ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರಿ, ಅದಕ್ಕೋಸ್ಕರ ಎಲ್ಲರ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಗ್ರಹಣ ಅಂದರೆ ತುಂಬ ಜನಕ್ಕೆ ತುಂಬ ಡೌಟ್ಗಳಿರುತ್ತೆ, ಬಂದೇ ಬರುತ್ತೆ, ಹೇಗೆ ಆಚರಣೆ ಮಾಡಬೇಕಪ್ಪ ಏನು ಅಂತ. ಹಾಗೆ ಡೌಟ್ಗಳು ಬಂದಿದ್ದಾವೆ, ಅದಕ್ಕೆ ನಾನು ಖಂಡಿತವಾಗಿ ಉತ್ತರವನ್ನು ಕೊಡ್ತೀನಂತೆ. ಒಬ್ಬರು ಪ್ರಶ್ನೆಯನ್ನು ಕೇಳಿದರು, ಗ್ರಹಣದ ಸಮಯದಲ್ಲಿ ಮುಟ್ಟಾದರೆ ಏನು ಮಾಡಬೇಕು ಅಂತ. ತುಂಬ ಜನಕ್ಕೆ ಈ ಸಮಸ್ಯೆ ಇದ್ದೇ ಇರುತ್ತೆ, ರಜದ ದಿನಗಳಿರುತ್ತೆ. ಹಾಗಿದ್ದಾಗ ಡೇಟ್ಗಳಿದ್ದಾಗ ಹೇಗೆ ನಾವು ಗ್ರಹಣವನ್ನು ಆಚರಣೆ ಮಾಡಬೇಕು ಅಂತಂದರೆ, ದಯವಿಟ್ಟು ಗ್ರಹಣದಲ್ಲಿ ಮುಟ್ಟಾದಾಗ ಮನೆಯಲ್ಲಿ ಕಲಿಸ್ಕೋಬೇಡ್ರಿ, ಬೇರೆ ಕಡೆ ಸ್ವಲ್ಪ ದೂರವಾಗೇ ಇರ್ರಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಗ್ರಹಣದ ಸಮಯದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಎಲ್ಲರೂ ಅಷ್ಟೇ ಜಪತಪಗಳನ್ನು ಮಾಡ್ಕೋಬೇಕು, ಸ್ತೋತ್ರಗಳನ್ನು ಪಾರಾಯಣ ಮಾಡಬೇಕು. ಆದರೆ ಮುಟ್ಟಾಗಿರೋರು ಅಂದರೆ ಡೇಟ್ ಬಂದಿರೋರು ಮಾತ್ರ ಯಾವುದೇ ಸ್ತೋತ್ರವನ್ನು ಪಾರಾಯಣ ಮಾಡಬಾರ್ದು. ಮನಸ್ಸಲ್ಲಿ ನೀವು ನೆನೆಸ್ಕೋಬೋದೇ ವಿನಃ ದೇವರ ಸ್ತೋತ್ರಗಳು, ದೇವರ ಮಂತ್ರಗಳನ್ನು ಹೇಳ್ಕೊಳ್ಳೋದು ಈ ಥರ ಯಾವುದನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಆದರೆ ಬೆಳಗ್ಗೆ ನಾನು ಹೇಳಿದ ಸಮಯದಲ್ಲಿ ಊಟವನ್ನು ಮಾಡಿಬಿಡ್ರಿ ಎಲ್ಲರೂ. ನಂತರ ಏನನ್ನು ತಿನ್ನಬಾರ್ದು. ಅಶಕ್ತರು, ಮಕ್ಕಳು ಇಂಥವ್ರಿಗೆ ಮಾತ್ರ ಯಾವುದೇ ನಿಯಮ ಇಲ್ಲ. ಏಳುವರೆ ತನಕ ಸಮಯ ಇದೆ, ಅವರು ಏಳುವರೆ ತನಕನೂ ಊಟವನ್ನು ಮಾಡ್ಬೋದು. ಆಮೇಲೆ ಗ್ರಹಣ ಹಿಡ್ದಿರೋ ಸ್ನಾನವನ್ನು ಮಾಡಬೇಕು. ಡೇಟ್ ಆಗಿರೋರು, ಮುಟ್ಟಾಗಿರೋರು ಮಾಡದೇ ಇದ್ದರೂ ನಡೆಯುತ್ತೆ. ಬಿಟ್ಟಿರೋ ಸ್ನಾನವನ್ನು ಮಾಡಬೇಕು. ಅದನ್ನು ಸಾಧ್ಯ ಆಗೋದಿಲ್ಲ, ನಾವು ಮಲ್ಕೊಂಡಿರ್ತೀವಿ ಅಂತ ಹೇಳೋರು ಬೆಳಗ್ಗೆ ಎದ್ದು ಮಾರನೇ ದಿವಸ ಸೋಮವಾರದ ದಿವಸ ತಲೆಗೆ ಎಣ್ಣೆ ಹಾಕಿಸ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಅಂದರೆ ಜರಡಿಯನ್ನು ಹಿಡ್ಕೊಂಡು ತಲೆಗೆ ನೀರನ್ನು ಹಾಕೋಬೇಕು. ಯಾರಾದರೂ ನೀರು ಹಾಕ್ತಾರೆ ಅಂದರೆ ಅವ್ರ ಹತ್ರ ಹಾಕಿಸ್ಕೋಬೋದು, ಇಲ್ಲ ಅಂತಂದರೆ ಜರಡಿ ಇರುತ್ತಲ್ಲ, ಅಕ್ಕಿ ಹಿಡಿಯೋ ಜರಡಿ ಅಥವಾ ಯಾವ ಜರಡಿ ಇದೆಯೋ ಅದನ್ನು ನೀವು ಬಳಸ್ಕೋಬೋದು. ಅದನ್ನು ತಲೆ ಮೇಲೆ ಇಟ್ಕೊಂಡು ನೀವು ತಲೆಗೆ ಸ್ನಾನವನ್ನು ಮಾಡಬೇಕು. ಒಂದು ತಂಬಿಗೆ ಆದರೂ ಪರವಾಗಿಲ್ಲ, ತಲೆ ಮೇಲೆ ಜರಡಿಯಿಂದನೇ ನೀರನ್ನು ಹಾಕಿಸ್ಕೋಬೇಕು ಅಂತ ನಿಯಮ ಇದೆ. ಹಾಗಾಗಿ ಡೇಟ್ ಆಗಿರೋರು, ರಜದ ದಿನಗಳು ಇರೋರು ಈ ಥರ ಪಾಲನೆಯನ್ನು ಮಾಡಬೇಕು. ನೀವು ಹಿಡ್ದಿರೋ ಸ್ನಾನವನ್ನು ಮಾಡಲೇಬೇಕು ಅಂತ ಕಂಪಲ್ಸರಿ ಇಲ್ಲ. ಬಿಟ್ಟಿರೋ ಸ್ನಾನವನ್ನು ಮಾಡ್ತೀನಿ ಅಂದರೆ ಆವಾಗಲೇ ನೀವು ರಾತ್ರಿ ಗ್ರಹಣ ಬಿಟ್ಟ ಮೇಲೆ ಜರಡಿ ಇಟ್ಕೊಂಡು ನೀರನ್ನು ಹಾಕೋಬೇಕು. ಇಲ್ಲ ನಾವು ಮಾರನೇ ದಿನ ಬೆಳಗ್ಗೆನೇ ಮಾಡ್ತೀವಿ ಒಟ್ಟಿಗೆ ಸೋಮವಾರ ಅಂತಂದರೆ ಅವತ್ತಿನ ದಿವಸ ನೀವು ಈ ಥರ ಜರಡಿಯನ್ನು ಇಟ್ಕೊಂಡು ನೀರನ್ನು ಹಾಕೋಬೇಕಾಗುತ್ತೆ. ಯಾರ ಹತ್ರ ಆದರೂ ಹಾಕಿಸ್ಕೋಬೋದು ನೀರನ್ನು. ಹೀಗೆ ನಿಯಮವನ್ನು ಪಾಲಿಸಬೇಕಾಗುತ್ತೆ. ಇನ್ನು ನಾಲ್ಕನೇ ದಿನ ಆಗಿದ್ದರೆ ಏನೂ ತೊಂದರೆ ಇಲ್ಲ. ನಾಲ್ಕು ದಿನದ ಒಳಗಡೆ ಇದ್ದರೆ ಮಾತ್ರ ಈ ನಿಯಮವನ್ನು ಪಾಲಿಸಬೇಕು. ನಾಲ್ಕನೇ ದಿನ ಇದೆ ಅವತ್ತು ಅಂತಂದರೆ ಅದಕ್ಕೇನು ತೊಂದರೆ ಇಲ್ಲ, ಮಾಮೂಲಿಯಾಗಿ ಇರ್ಬೋದು. ಆದರೆ ಯಾವುದೇ ಮಂತ್ರ ಸ್ತೋತ್ರಗಳನ್ನು ಹೇಳೋದಾಗಲಿ, ದೇವ್ರ ಪೂಜೆ ಮಾಡೋದಾಗಲಿ ಈ ಥರ ಅವತ್ತಿನ ದಿನ ಏನೂ ಮಾಡಲಿಕ್ಕೆ ಹೋಗಬೇಡ್ರಿ.
ಇದಿಷ್ಟು ಗ್ರಹಣದ ಸಮಯದಲ್ಲಿ ಮುಟ್ಟಾದರೆ ಹೇಗೆ ಪಾಲನೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಇನ್ನು ಹಾಲು ಕುಡಿಯುವಂತಹ ಮಕ್ಕಳಿಗೆ ಗ್ರಹಣದ ಆಚರಣೆ ಹೇಗೆ ಅಂತ ಒಬ್ಬರು ಕೇಳಿದ್ರಿ. ಹಾಲು ಕುಡಿಯುವಂತಹ ಮಕ್ಕಳಿಗೆ ಯಾವುದೇ ಆಚರಣೆ ಇರೋದಿಲ್ಲ. ಯಾಕಂದರೆ ಐದು ವರ್ಷದ ತನಕ ಮಕ್ಕಳು ದೇವರ ಸಮ ಅಂತ ಹೇಳ್ತೀವಿ ನಾವು. ಹಾಗಾಗಿ ಇನ್ನೂ ಪುಟ್ಟ ಮಕ್ಕಳಿದ್ದಾವೆ, ಹಾಲು ಕುಡಿತಾ ಇದ್ದಾವೆ ಅಂದರೆ ಅಂಥ ಮಕ್ಕಳಿಗೆ ಯಾವುದೇ ಗ್ರಹಣದ ಆಚರಣೆ ಇರೋದಿಲ್ಲ. ಹಾಗಾಗಿ ಏನು ದೋಷನೂ ಆಗೋದಿಲ್ಲ. ಒಂದು ಐದು ವರ್ಷಕ್ಕಿಂತ ಮೇಲ್ಪಟ್ಟಂಥ ಮಕ್ಕಳಿದ್ದಾರೆ ಅಂತಂದರೆ ಹೇಳಿದ್ನಲ್ಲ, ಸಂಜೆ ಏಳುವರೆ ತನಕನೂ ಊಟವನ್ನು ಮಾಡ್ಬೋದು ಮಕ್ಕಳು. ಆದರೆ ದೊಡ್ಡವರು ಮಾತ್ರ ಗ್ರಹಣದ ಆಚರಣೆಯನ್ನು ತಪ್ಪದೇ ಮಾಡಬೇಕು. ಬೆಳಗ್ಗೆ ಒಂಬತ್ತುವರೆ ಒಳಗಡೆನೆ ಊಟವನ್ನು ಮಾಡಿರಬೇಕು. ವೇದ ಆರಂಭ ಆಗುತ್ತೆ, ಅಷ್ಟರೊಳಗೆ ನಾವು ಊಟವನ್ನು ಮುಗಿಸಿರ್ಬೇಕು. ಎಲ್ಲ ಕಡೆ ದರ್ಬೆಗಳನ್ನು ಹಾಕಬೇಕು ಅಂತ ಹೇಳಿದೆ. ಹಿಂದಿನ ದಿವಸ ಹಾಕೋದಲ್ಲ, ಗ್ರಹಣ ರಾತ್ರಿ ಹಿಡಿಯುತ್ತಲ್ಲ, ಅದಕ್ಕೋಸ್ಕರ ಭಾನುವಾರ ಬೆಳಗ್ಗೆನೆ ಎಲ್ಲ ಕಡೆನೂ ದರ್ಬೆಗಳನ್ನು ಹಾಕ್ರಿ. ನಾವು ತಿನ್ನುವಂಥ ಪದಾರ್ಥಗಳು ಪ್ರತಿಯೊಂದಕ್ಕೂ ದರ್ಬೆಯನ್ನು ಹಾಕಬೇಕಾಗುತ್ತೆ. ದೇವರ ಮನೆಯಲ್ಲಿ ದೇವರ ಮೇಲೂ ಸಹ ದರ್ಬೆಯನ್ನು ಹಾಕಿರಬೇಕು. ಗ್ರಹಣ ಹಿಡಿದಿರುವ ಸ್ನಾನ ಮತ್ತು ಬಿಟ್ಟಿರುವ ಸ್ನಾನವನ್ನು ಸಹ ಮಾಡಬೇಕಾಗುತ್ತೆ. ರಾತ್ರಿ ಹಿಡಿದಿರೋ ಸ್ನಾನವನ್ನು ಮಾಡಿ, ನಿಮಗೆಲ್ಲ ಹೇಳಿದ್ದೀನಲ್ವ ಯಾವ ಥರ ಆಚರಣೆಯನ್ನು ಮಾಡಬೇಕು ಅಂತ. ಉಟ್ಟಿರೋ ಬಟ್ಟೆ ಮೇಲೆ ನೀರು ಹಾಕ್ಕೊಂಡು ಸ್ನಾನ ಮಾಡಬೇಕು. ಮತ್ತು ಬೇರೆ ಬಟ್ಟೆಯನ್ನು ಉಟ್ಕೊಂಡು ಒಂದು ಕಡೆ ಕೂತ್ಕೊಂಡು ದೇವರ ಪಾರಾಯಣ, ಸ್ತೋತ್ರಗಳು. ಮತ್ತು ಕೆಲವೊಬ್ಬರು ಪ್ರಶ್ನೆ ಕೇಳಿದ್ರಿ, ಆ ಸಮಯದಲ್ಲಿ ದೇವರ ಪೂಜೆ ಮಾಡ್ಬೋದಾ ಅಂತ. ಗ್ರಹಣ ಹಿಡಿದಿರುವ ಸಮಯದಲ್ಲಿ ಯಾವುದೇ ದೇವತಾ ಮೂರ್ತಿಗಳನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರ್ದು. ಗ್ರಹಣ ಹಿಡಿದ ಮೇಲೆ ದೇವರ ದೀಪವನ್ನು ಹಚ್ಚಿ ದೇವರ ಸ್ತೋತ್ರಗಳನ್ನು ಮಾತ್ರ ಪಾರಾಯಣ ಮಾಡ್ಬೋದೇ ವಿನಃ ದೇವತಾ ಮೂರ್ತಿಗಳನ್ನು ಮುಟ್ಟಿ ಪೂಜೆ ಮಾಡುವ ಹಾಗಿಲ್ಲ. ದೇವರ ದೀಪವನ್ನು ಹಚ್ಬೋದು, ಏನೂ ತೊಂದರೆ ಇಲ್ಲ. ಗ್ರಹಣ ಬಿಟ್ಟ ಮೇಲೆ ಒಣ ನೀರು ಹಾಕೋಬೇಕು. ಮತ್ತು ಸೂರ್ಯೋದಯ ಆದಮೇಲೆ ಅಂದರೆ ಸೋಮವಾರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಅಂದರೆ ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು, ಒರೆಸ್ಕೊಂಡು, ಬಾಗಿಲು ಸಾರಿಸ್ಕೊಂಡು, ತಲೆಗೆ ಎಣ್ಣೆ ಹಚ್ಕೊಂಡು, ಎಣ್ಣೆ ಶಿಗೆಕಾಯಿ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಿ ನಂತರ ಮೊದಲಿಗೆ ದೇವರನ್ನು ತೊಳಿಬೇಕು. ಗ್ರಹಣ ಹಿಡಿದು ಬಿಟ್ಟ ಮೇಲೆ ದೇವರನ್ನು ಹಾಗೆ ಕೂಡಿಸ್ಬಾರ್ದು. ಸೋಮವಾರ ದಿನ ಬೆಳಗ್ಗೆ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಬೇರೆ ನೀರನ್ನು ತುಂಬಿಕೊಂಡು, ಅಥವಾ ನೀರು ಬರೋದಿಲ್ಲ ಅಂತ ಕೆಲವೊಂದು ಕಡೆ ಸಮಸ್ಯೆ ಇರುತ್ತಲ್ಲ, ಅಂಥವರು ದರ್ಬೆ ಹಾಕಿರೋ ನೀರನ್ನೇ ಬಳಸಬೇಕಾಗಿರುತ್ತೆ. ಯಾಕಂದರೆ ಬೇರೆ ವಿಧಿ ಇಲ್ಲ, ಅದಕ್ಕೋಸ್ಕರ. ಇಲ್ಲ ನೀರಿನ ನಮಗೆ ಅನುಕೂಲ ಇದೆ, ಬಾವಿ ಇದೆ ಅಥವಾ ಬೋರ್ವೆಲ್ ಇದೆ ಅನ್ನೋರು ನೀರನ್ನು ತುಂಬಿಕೊಂಡು ಹೊಸದಾಗಿ ದೇವರನ್ನು ತೊಳಿಬೇಕು. ಅವತ್ತು ದೇವ್ರನ್ನ ನೀಟಾಗಿ ತೊಳೆದ್ಬಿಟ್ಟು ಒರೆಸಿ ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೋಬೇಕು ಸೋಮವಾರ ದಿವಸ. ನಂತರ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡೋದು. ಇಷ್ಟು ನಿಯಮವನ್ನು ಪಾಲಿಸಬೇಕಾಗತ್ತೆ. ಗ್ರಹಣದ ಸಮಯದಲ್ಲಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳಿದೆ. ಇನ್ನು ಬಾತ್ರೂಮ್ಗೆ ಹೋಗ್ಬೋದಾ ಹೋಗಬಾರ್ದಾ ಅಂತ ಕೇಳಿದ್ರಿ.
ಗ್ರಹಣ ಹಿಡಿಯುವ ಸಮಯದ ಒಳಗಡೆನೆ ಬಾತ್ರೂಮ್ಗೆಲ್ಲ ಹೋಗಿ ಬಂದುಬಿಡಬೇಕು, ವಾಶ್ರೂಮ್ಗೆಲ್ಲ ಮುಗಿಸ್ಕೊಂಬಿಡ್ಬೇಕು. ಗ್ರಹಣ ಹಿಡಿದ ಮೇಲೆ ಬಿಡೋ ತನಕನೂ ಯಾವುದೇ ವಾಶ್ರೂಮ್ಗೆ ಹೋಗೋದಾಗಲಿ, ನೀರು ಕುಡಿಯೋದಾಗಲಿ ಈ ಥರದ್ದು ಯಾವುದೂ ಮಾಡಬಾರ್ದು. ಸುಮ್ಮನೆ ಒಂದು ಕಡೆ ಕೂತ್ಕೋಬೇಕು, ದೇವರ ಧ್ಯಾನವನ್ನು ಮಾಡಬೇಕು. ಆಯಿತಾ? ಇದಿಷ್ಟನ್ನು ಪಾಲನೆಯನ್ನು ಮಾಡ್ಕೊಳ್ರಿ. ಗರ್ಭಿಣಿ ಸ್ತ್ರೀಯರು ಮಾತ್ರ ಎಚ್ಚರದಿಂದ ಇರ್ರಿ. ದೇವರ ಧ್ಯಾನವನ್ನು ಮಾಡ್ಬೋದು. ಕೆಲವ್ರು ಕೇಳಿದ್ರಿ, ಮಲ್ಕೊಂಡೇ ಇರಬೇಕಾ, ಕೂತ್ಕೊಂಡು ದೇವರ ಸ್ತೋತ್ರವನ್ನು ಹೇಳ್ಬೋದಾ ಅಂತ. ಖಂಡಿತವಾಗಿ ಹೇಳ್ಬೋದು. ಕೂತ್ಕೊಂಡು ನೀವು ದೇವರ ಸ್ತೋತ್ರವನ್ನು ಹೇಳ್ಬೋದು. ಯಾಕಂದರೆ ಮಧ್ಯರಾತ್ರಿ ಅಲ್ವಾ, ಕೆಲವರು ಮಲಗಿಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಹಾಗೆ ಹೇಳಿದೆ ಅಷ್ಟೇ. ಬೆಟ್ಟಗಳು ಮಡ್ಚ್ಕೊಳ್ಳೋದಾಗಲಿ, ಕೈಗಳನ್ನು ಮಡ್ಚಿಟ್ಕೊಂಡು ಮಲ್ಕೊಳ್ಳೋದು ಈ ಥರ ಮಾಡಬೇಡ್ರಿ. ನೆಟ್ಟಿಗೆ ಚಾಚ್ಕೊಂಡು ಕೈಕಾಲುಗಳನ್ನು ನೀಟಾಗಿ ಮಲ್ಕೊಳ್ರಿ ಅಂತ ಹೇಳಿದ್ದಷ್ಟೇ. ಇನ್ನು ತುಂಬ ಜನ ಪ್ರಶ್ನೆ ಕೇಳಿದ್ರಿ, ನಾವು ಭಗವದ್ಗೀತೆಯನ್ನು ಹೇಳ್ಕೊಬೋದಾ ಮತ್ತು ಆ ಸ್ತೋತ್ರವನ್ನು ಹೇಳ್ಕೊಬೋದಾ ಅಂತ. ಕೆಲವೊಂದು ಸ್ತೋತ್ರಗಳ ಹೆಸರುಗಳನ್ನು ಹಾಕಿದ್ರಿ. ಖಂಡಿತವಾಗಿ ಪಾರಾಯಣವನ್ನು ಮಾಡ್ಬೋದು. ಯಾವ ಸ್ತೋತ್ರವನ್ನಾದರೂ ನೀವು ಹೇಳ್ಕೊಬೋದು. ದೇವರ ಸ್ತೋತ್ರಗಳು ಯಾವುದನ್ನಾದರೂ ನೀವು ಪಾರಾಯಣ ಮಾಡ್ಕೋಬೋದು. ಟಿ ವಿ ನೋಡ್ಬೋದಾ, ಮೊಬೈಲ್ ನೋಡ್ಬೋದಾ ಅಂತೆಲ್ಲ ಕೇಳಿದ್ರಿ. ಏನಾದರೂ ನೋಡ್ರಿ, ಆದಷ್ಟು ದೇವರ ಧ್ಯಾನದಲ್ಲಿ ಇರ್ರಿ ಅಂತ ಹೇಳ್ತೀನಿ. ಕೆಲವರೆಲ್ಲ ಟಿ ವಿ ಹಾಕ್ಕೊಂಡು ನೋಡ್ತಾ ಇರ್ತಾರೆ, ಗ್ರಹಣ ಹಿಡ್ದಿರೋದು ಬಿಟ್ಟಿರೋದು ಎಲ್ಲ ನೋಡ್ಬೋದು, ತೊಂದರೆ ಇಲ್ಲ. ಆಮೇಲೆ ಗ್ರಹಣದ ದೋಷ ಇರೋರು, ಅಶುಭ ಫಲ ಇರೋರು, ಮಿಶ್ರ ಫಲ ಇರೋರು ಇಬ್ಬರೂ ಸಹ ದಾನಗಳನ್ನು ಕೊಡಬೇಕು. ಸೋಮವಾರ ದಿವಸ ಬೆಳಗ್ಗೆ ಹೋಗಿ ದೇವಸ್ಥಾನಗಳಲ್ಲಿ ದಾನವನ್ನು ಕೊಟ್ಟು ಬರ್ರಿ. ಯಾವ್ಯಾವ ದಾನ ಕೊಡಬೇಕು ಅಂತ ನಾನು ಗ್ರಹಣದ ವಿಡಿಯೋದಲ್ಲಿ ಹೇಳಿದ್ದೀನಲ್ವ. ಬಿಳಿ ಬಟ್ಟೆ, ಅಕ್ಕಿ, ಉದ್ದು, ಚಂದ್ರಬಿಂಬ, ದಕ್ಷಿಣೆ ಸಹಿತ ದಾನವನ್ನು ಕೊಡಬೇಕು. ಇದಿಷ್ಟು ಕಂಪಲ್ಸರಿ ಕೊಡಲೇಬೇಕಾಗುತ್ತೆ.
ಈಗ ಗ್ರಹಣ ಕಾಲದಲ್ಲಿ ಹೇಳುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅದನ್ನು ಬರೆದು ಸಹ ಹಾಕಿದ್ದೀನಿ ನೋಡಿರಿ, ನೋಡಿಕೊಂಡು ನೀವು ಪಾರಾಯಣವನ್ನು ಮಾಡ್ಬೋದು. ನೂರ ಎಂಟು ಸಲ, ಎಷ್ಟು ಸಲನಾದರೂ ಹೇಳ್ಕೊಬೋದು. ಶ್ಲೋಕ ಹೀಗಿದೆ: ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುರ್ಮತಃ ಸಹಸ್ರನಯನಶ್ಚಂದ್ರ ಗ್ರಹಪೀಡಾಂ ವ್ಯಪೋಹತು ಯಃ ಕರ್ಮಸಾಕ್ಷಿ ಲೋಕಾನಾಂ ಯಮೋ ಮಹಿಷವಾಹನಃ ಚಂದ್ರೋಪರಾಗಸಂಭೂತಾಂ ಗ್ರಹಪೀಡಾಂ ವ್ಯಪೋಹತು. ಇದನ್ನು ಎಲ್ಲರೂ ತಪ್ಪದೆ ಗ್ರಹಣದ ಸಮಯದಲ್ಲಿ ಪಾರಾಯಣ ಮಾಡಿರಿ. ಇದನ್ನು ಬಿಟ್ಟಂತೆ ಬೇರೆ ಶ್ಲೋಕಗಳನ್ನು, ದೇವರ ಸ್ತೋತ್ರಗಳನ್ನು ಯಾವುದನ್ನಾದರೂ ನೀವು ಪಾರಾಯಣವನ್ನು ಮಾಡಿ ಮಂತ್ರಸಿದ್ಧಿಯನ್ನು ಸಹ ಮಾಡ್ಕೋಬೋದು.
ಇದಿಷ್ಟು ಗ್ರಹಣದ ಸಮಯದಲ್ಲಿ ನಾವು ಆಚರಿಸಬೇಕಾದಂಥ ಕೆಲವೊಂದು ನಿಯಮಗಳು ಮತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಸಹ ನಾನು ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ತಿಳಿಸ್ಕೊಡ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.